ದೇವಿ ಕುಷ್ಮಾoಡಾಯೈ ನಮಃ. ಕೂಷ್ಮಾಂಡ ತಾಯಿಗೆ ನಮಸ್ಕಾರ. ಅವರ ಕೃಪೆಯಿಂದ ಜೀವಶಕ್ತಿ, ಆರೋಗ್ಯ, ದೀರ್ಘಾಯುಷ್ಯ ಸಿಗುತ್ತದೆ ಎಂದರ್ಥ. ಸೂರ್ಯಮಂಡಲ ಮಧ್ಯವಾಸಿನೀಂ ಕೂಷ್ಮಾಂಡಂ ನವಕುಶಲ ಸಂಪದಾಂ ಅಷ್ಟಭುಜಂ ಕಮಲಾಸನಸ್ಥಿತಾಂ ಹಸಂತೀಂ ಹಾರವಲಿಭೂಷಿತಾಂ ಸ್ಮರೇತ್. ಅಂದರೆ ಸೂರ್ಯಮಂಡಲದ ಮಧ್ಯದಲ್ಲಿ ಪ್ರಕಾಶಿಸುವ ಅಷ್ಟಭುಜಿಕೆಯಾಗಿ ಕಮಲಾಸನದಲ್ಲಿ ಕುಳಿತಿರುವ ಸುಂದರ ನಗುವಿನಿಂದ ಲೋಕಕ್ಕೆ ಪ್ರಾಣಶಕ್ತಿ ನೀಡುವ ಕೂಷ್ಮಾಂಡ ತಾಯಿಯನ್ನು ಭಜಿಸುತ್ತೇನೆ. ಸರ್ವಸ್ವರೂಪೇ ಶರ್ವಾಣಿ ತ್ರೈಲೋಕ್ಯ ಜನನಿ ಪರ ಸರ್ವದ್ವಾ ಸೂರ್ಯಪೂಜ್ಯ ಕೂಷ್ಮಾಂಡೇ ಶಕ್ತಿ ಸ್ವರೂಪಿಣಿ. ಅರ್ಥ, ನೀನು ಸರ್ವಸ್ವರೂಪಿಣಿ, ತ್ರೈಲೋಕ್ಯದ ತಾಯಿ, ಶಂಕರನ ಪತ್ನಿ, ಸೂರ್ಯನಿಗೂ ಪೂಜ್ಯಳು, ಕೂಷ್ಮಾಂಡ ರೂಪಿಣಿ. ಕೂಷ್ಮಾಂಡಮೇ ಶಿರಪಾತು ಅಲಾಟೆ ಪಾಲುಶೂಲಿನಿ ದೃಶ್ಯಾಂ ಹಂಸವಾಹಿನಿ ಚ ಶ್ರೋತ್ರೇಷು ಪಾತು ಶಂಕರಿ. ಕೂಷ್ಮಾಂಡ ತಾಯಿ ನಿನ್ನ ಶಿರಸ್ಸನ್ನು ರಕ್ಷಿಸಲಿ, ತ್ರಿಶೂಲಧಾರಿಣಿ ನನ್ನ ಲಲಾಟವನ್ನು ಕಾಯಲಿ, ಹಂಸವಾಹಿನಿ ನನ್ನ ಕಣ್ಣುಗಳನ್ನು ಕಾಯಲಿ, ಶಂಕರಪ್ರಿಯೆ ನನ್ನ ಕಿವಿಗಳನ್ನು ಕಾಯಲಿ ಅನ್ನುವಂಥದ್ದು ಇದರ ಅರ್ಥ. ಎಲ್ಲದರ ಸಾರಾಂಶ, ಕೂಷ್ಮಾಂಡ ತಾಯಿಯ ಆರಾಧನೆಯಿಂದ ಆರೋಗ್ಯ ಮತ್ತು ಶಕ್ತಿ ವೃದ್ಧಿಯಾಗುತ್ತದೆ. ಸೂರ್ಯನಂತಹ ಪ್ರಕಾಶ ಜೀವಶಕ್ತಿ ನಮ್ಮೊಳಗೆ ಹೆಚ್ಚುತ್ತದೆ. ಜೀವನದಲ್ಲಿ ಆಯಸ್ಸು, ಶಾಂತಿ, ಜ್ಞಾನ, ಸಂತೋಷ ದೊರೆಯುತ್ತದೆ. ಕವಚ ಪಠಣದಿಂದ ಭಯ, ರೋಗ, ಅಶಾಂತಿ ನಿವಾರಣೆಯಾಗುತ್ತೆ. ಓಂ ಐಂ ಹ್ರೀಂ ಕ್ಲೀಂ ಕೂಷ್ಮಾಂಡಾಯೈ ನಮಃ. ಇದರರ್ಥ ಓಂಕಾರ ಸ್ವರೂಪಿಣಿ ಐಂ ಅಂದರೆ ಜ್ಞಾನ, ಹ್ರೀಂ ಅಂದರೆ ಶಕ್ತಿ, ಕ್ಲೀಂ ಅಂದರೆ ಆಕರ್ಷಣೆ. ಇವುಗಳ ಸಂಯೋಗದಿಂದ ಕೂಷ್ಮಾಂಡ ತಾಯಿಯನ್ನು ಸ್ಮರಿಸಿದರೆ ಜ್ಞಾನ, ಶಕ್ತಿ ಮತ್ತು ಕೃಪೆಯನ್ನು ಪಡೆಯಬಹುದು ಅಂತ ಅರ್ಥ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ.
ಅರ್ಥ, ಓ ಮಂಗಳಮಯಿ ಗೌರಿ, ನೀನು ಎಲ್ಲರಿಗೂ ಶರಣಾಗತಿಯಾಗಿರುವೆ, ಎಲ್ಲ ಸಾಧನೆಗಳನ್ನು ನೀಡುವವಳು, ಕೊಡುವವಳು, ನಿನಗೆ ಇದೋ ನಮ್ಮ ನಮಸ್ಕಾರ ಎಂದರ್ಥ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದರರ್ಥ, ಎಲ್ಲ ಭೂತಗಳಲ್ಲಿ ತಾಯಿಯ ರೂಪದಲ್ಲಿ ನೆಲೆಸಿರುವ ದೇವಿ ಕುಷ್ಮಾಂಡ ತಾಯಿಗೆ ಮರು ಮರು ನಮಸ್ಕಾರ ಮಾಡುವೆವು ಅಂದರ್ಥ. ಜಗತಾಂ ಜನನಿ ಕೂಷ್ಮಾಂಡೆ ಸೂರ್ಯಮಂಡಲ ಮಧ್ಯಗ ಅಷ್ಟಭುಜತರ ದಿವ್ಯ ಮೇ ಭಕ್ತಿಂ ಚ ದೇಹಿ ಮೇ. ಜಗತ್ತಿನ ತಾಯಿ ಕುಷ್ಮಾಂಡ ತಾಯಿ, ಸೂರ್ಯಮಂಡಲ ಮಧ್ಯದಲ್ಲಿ ಪ್ರಕಾಶಿಸುವ ಅಷ್ಟಭುಜೆಯಾದ ದಿವ್ಯರೂಪಿಣಿ, ನನ್ನಲ್ಲಿ ನಿನ್ನ ಭಕ್ತಿಯಿಂದ ಕೇಳಿಕೊಳ್ಳುವೆ, ಅರಹು ತಾಯಿ ಅರಹು. ಕೂಷ್ಮಾಂಡ ಪಾತು ಮೇ ವಕ್ತ್ರಂ ಸ್ಕಂದೌ ಪಾತು ಮಹೇಶ್ವರಿ ಹೃದಯಂ ಪಾತು ಮೇ ದೇವಿ ಜಗನಂ ಪಾತು ಚಾಂಬಿಕಾ. ಇದರರ್ಥ, ಕೂಷ್ಮಾಂಡ ತಾಯಿ ನನ್ನ ಆಯಸ್ಸನ್ನು ಕಾಪಾಡು, ನನ್ನ ಬುದ್ಧಿಯನ್ನು ಕಾಪಾಡು, ಮಹೇಶ್ವರಿಯೇ ನನ್ನ ಭುಜಗಳನ್ನು ಕಾಯಲಿ, ನನ್ನ ಮುಖವನ್ನು ಕಾಯಲಿ, ತಾಯಿ ನನ್ನ ಹೃದಯವನ್ನು ಕಾಯಲಿ, ಅಂಬಿಕೆ ನನ್ನ ಕಟಿಭಾಗ್ಯವನ್ನು ಕಾಯಲಿ ಎಂದರ್ಥ. ಪಾದೌ ಪಾತು ಮಹಾದೇವಿ ಸರ್ವಾಂಗಂ ಮೇ ಸದಾಶಿವ ಯಥಾಸ್ಥಾನಂ ಯಥಾಶಕ್ತಿ ರಕ್ಷಾಂ ಕರ್ತುಂ ಸದಾ ತ್ವಮೇ. ತಾಯಿ ನನ್ನ ಪಾದಗಳನ್ನು ಕಾಯಲಿ, ಶಿವರೂಪಿಣಿ ನನ್ನ ಸಂಪೂರ್ಣ ದೇಹವನ್ನು ಕಾಯಲಿ, ಶಕ್ತಿ ಪ್ರಕಾರ ಸ್ಥಾನ ಪ್ರಕಾರ ನನ್ನನ್ನು ಸದಾ ರಕ್ಷಿಸು ತಾಯಿ ಅನವರತ ತಾಯಿ, ಇದೋ ನಿನಗೆ ವಂದನೆ ಅಭಿನಂದನೆ ತಾಯಿ. ಮಂತ್ರ ಜ್ಞಾನ ಶಕ್ತಿ ಶಾಂತಿ ಮತ್ತು ಸುಖವನ್ನು ನೀಡುತ್ತದೆ ಈ ಒಂದು ಸ್ತೋತ್ರ. ತಾಯಿ ಮಹಿಮೆ ಸ್ತುತಿಸಿ ಭಕ್ತಿ ಹೆಚ್ಚಿಸುತ್ತದೆ. ಹಾಗೆ ಕವಚ ಮಂತ್ರವನ್ನು ಪಠಿಸಿದರೆ ಮನಸ್ಸು ಆತ್ಮಕ್ಕೆ ರಕ್ಷಣೆಯನ್ನು ಕೊಡುತ್ತದೆ ಎಂದರ್ಥ. ಈ ಮಂತ್ರ ಸ್ತೋತ್ರ ಕವಚಗಳನ್ನು ತಪ್ಪದೆ ಪಠಿಸಿ ಪುನೀತರಾಗಿ.